ವಿಜಯಪುರ ತಾಲೂಕಿನ ಕಗ್ಗೋಡ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹೊಸ ವರ್ಷವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ವೇಳೆಯಲ್ಲಿ ಮುಖ್ಯ ಗುರುಗಳಾದ ಎಸ್ ಎಸ್ ಮಾಗಿ ಮೇಡಂ ಮಾತನಾಡಿ, ಈ ಹೊಸ ವರ್ಷ ಹಬ್ಬವನ್ನು ಆಚರಿಸಿದ ನಂತರ ಎಲ್ಲ ಕೆಟ್ಟ ಚಟಗಳನ್ನು ಬಿಟ್ಟು ಒಳ್ಳೆ ಜೀವನದಲ್ಲಿ ನಡೆಯಬೇಕು ಹಾಗೂ ನಿಮ್ಮ ಶಿಕ್ಷಣವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಮತ್ತು ಹೊಸ ವರ್ಷದಲ್ಲಿ ಕುಣಿದು ಕುಪ್ಪಳಿಸುವುದಕ್ಕಿಂತ ಶಾಲೆಯಲ್ಲಿ ಓದಿ ಏನಾದರೂ ದೊಡ್ಡ ಸಾಧನೆಯನ್ನು ಮಾಡಬೇಕು ಹಾಗೂ ನೀವು ಒಳ್ಳೆಯ ಪರ್ಸೆಂಟೇಜ್ ತೆಗೆದುಕೊಳ್ಳಬೇಕು, ಒಳ್ಳೆಯ ಅಭ್ಯಾಸವನ್ನು ಮಾಡಬೇಕು ಎಂದು ಹೇಳಿದರು.
ಕ್ಯಾಲೆಂಡರ್ನ ಇಂಗ್ಲಿಷ್ ಕ್ಯಾಲೆಂಡರ್ನ ಫಾಲೋ ಮಾಡೋದ್ರಿಂದ ಇವತ್ತು ಒಂದನೇ ತಾರೀಕಂತ ಜಗತ್ತು ಒಪ್ಕೊಳ್ಳುವಾಗ ನಾವು ಸಹಜವಾಗಿ ಒಪ್ಕೊಳ್ತಾ ಇದ್ದೇವೆ ಅಷ್ಟೇ. ಅಂದ್ರೆ ಭಾರತೀಯ ಸಂಸ್ಕೃತಿ ಪ್ರಕಾರ ನಮ್ಮ ಭಾರತ ದೇಶಕ್ಕೆ ಹೊಸ ವರ್ಷ ಯುಗಾದಿಯಲ್ಲಿ ಪ್ರಾರಂಭ ಆಗ್ತದೆ. ಯುಗಾದಿಗೆ ಹೊಸ ವರ್ಷ ಸ್ಟಾರ್ಟ್ ಆಗ್ತದೆ. ಇದು ನಮ್ಮ ದೇಶೀಯ ಸಂಸ್ಕೃತಿಯ ಒಂದು ಕ್ಯಾಲೆಂಡರ್ ಪ್ರಕಾರ. ಆದ್ರೆ ಬ್ರಿಟಿಷ್ ಕ್ಯಾಲೆಂಡರ್ ಪ್ರಕಾರ ಇವತ್ತು ಹೊಸ ವರ್ಷ ಅಂತೇಳಿ ಪ್ರಪಂಚಾದ್ಯಂತ ಆಚರಣೆ ಮಾಡೋದ್ರಿಂದ ಅದರ ಅವಿಭಾಜ್ಯವಾಗಿ ನಾವು ಕೂಡ ಇವತ್ತು ನಮ್ಮ ಶಾಲೆಯಲ್ಲಿ ಹೊಸ ವರ್ಷದ ಒಂದು ಪರ್ವವನ್ನ, ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಹಬ್ಬದ ಉದ್ದೇಶ ಏನು, ಯಾಕೆ ಈ ದಿನವನ್ನ ನಾವು ಆಚರಣೆ ಮಾಡಬೇಕು ಅಂತಂದ್ರೆ, ಇವತ್ತಿನಿಂದ ಡಿಸೆಂಬರ್ ಮತ್ತೆ ಮೂವತ್ತೊಂದನೇ ತಾರೀಕುವರೆಗೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೆ ನಮ್ಮ ಜೀವನ ಒಂದು ಅಚೀವ್ಮೆಂಟ್ ಆಗಿರ್ಬೇಕು, ಒಂದು ಗೋಲ್ ಆಗಿರ್ಬೇಕು. ಒಂದು ಈ ಒಂದು ವರ್ಷದಲ್ಲಿ ನಾನು ಏನ್ ಮಾಡಬಲ್ಲೆ, ಏನ್ ಮಾಡ್ಬೇಕಾಗ್ಯದ, ನನ್ನದೇ ಆದಂತ ಗುರಿಗಳು ಹೇಗೆ, ನಾನೆಷ್ಟು ಬದಲಾವಣೆ ಆಗ್ಬೇಕಾಗ್ಯದ ಅನ್ನೋದನ್ನ ನಾವೊಂದು ನಿರ್ಣಯ ಕೈಗೊಳ್ಳತಕ್ಕಂಥ ಒಂದು ಸುದಿನ. ಈ ದಿನದಂದು ಒಂದು ನಾವೇನು ಒಳ್ಳೆ ವಿಚಾರ ಮಾಡಿರ್ತೀವಿ, ಅದರ ಪ್ರಕಾರ ವರ್ಷದ ಹನ್ನೆರಡು ತಿಂಗಳನ್ನ ಪರಿಪಾಲನೆ ಮಾಡಿ ಅದನ್ನ ಗುರಿ ಮುಟ್ಟುವರೆಗೆ ನಾವು ವಿಶ್ರಮಿಸದೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ನಾವು ಕಂಕಣಬದ್ಧರಾಗ್ತಕ್ಕಂಥ ಒಂದು ನಿರ್ಣಯ ತೆಗೆದುಕೊಳ್ತಕ್ಕಂಥ ದಿನ. ಆ ಒಂದು ವಿಚಾರವನ್ನ ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಮಾಡ್ತೀರಿ ಹಾಗೂ ನಿಮ್ಮ ನಿಮ್ಮ ಕನಸುಗಳನ್ನ ನೀವು ಈಡೇರಿಸಲಿಕ್ಕೆ ಪ್ರಯತ್ನಶೀಲರಾಗ್ತೀರಂತ ಆಶಿಸ್ತಾ, ಜೊತೆಗೆ ನೀವೆಲ್ಲ ಶಾಲಾ ಮಕ್ಕಳು ಇರೋದ್ರಿಂದ ನಿಮ್ಮ ಒಂದು ಗುರಿ ಏನು, ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ, ಸಂತೋಷವನ್ನ ತರಲಿ, ಅಭಿವೃದ್ಧಿಯ ಪಥದಲ್ಲಿ ನೀವು ಸಾಗಬೇಕು, ಈಗಿದ್ದಂತ ಸ್ಥಿತಿಯಿಂದ ಇನ್ನೂ ಹೆಚ್ಚಿನ ಜಾಣರಾಗಬೇಕು, ಬುದ್ಧಿವಂತರಾಗ್ಬೇಕಂತಕ್ಕಂಥ ಒಂದು ಆಶಾಭಾವನೆಯನ್ನ ಈ ಶಾಲೆ ಎಲ್ಲಾ ಗುರುಮಾತೆಯರು, ಮುಖ್ಯೋಪಾಧ್ಯಾಯರಾಗಿ, ಶಿಕ್ಷಕ ವೃಂದ ಆದಿಯಾಗಿ, ಕ್ಲಾಸ್ ಟೀಚರ್ ಆಗಿ ಎಲ್ಲರೂ ಕೂಡ ಒಂದು ಟೀಮ್ ವರ್ಕ್ ನಾವೆಲ್ಲ ಹಾರೈಸುವುದಿದೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಸಂತಸ, ಸುದಿನ, ಸಮೃದ್ಧಿ ಎಲ್ಲವನ್ನ ನೀವು ಬಯಸ್ತೀರಂತ ಆಶಿಸಿ ನನ್ನ ಎರಡು ಅನಿಸಿಕೆಗಳನ್ನು.
ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಕಳೆದು ಇಪ್ಪತ್ತ್ನಾಲ್ಕನೇ ಸಾಲಿಗೆ ನಾವೆಲ್ಲರೂ ಕಾಲಿಡ್ತಾ ಇದ್ದೀವಿ. ಎಲ್ಲರಿಗೂ ಇಪ್ಪತ್ತ್ನಾಲ್ಕನೇ ಸಾಲಿನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷ ಎಲ್ಲರಲ್ಲೂ ಹೊಸ ಚೈತನ್ಯವನ್ನು ಮೂಡಿಸಲಿ, ಹೊಸತನ್ನು ತರಲಿ. ಎಲ್ಲರೂ ಹೊಸ ಹಳೆಯ ಏನು ನಿಮ್ಮದು ಕೆಟ್ಟ ನೆನಪುಗಳಿದ್ದನ್ನು ಅವುಗಳನ್ನೆಲ್ಲ ಮರೆತು ಸಿ ನಿಮ್ಮ ಮುಂದೆ ಬರುವ ಸಿಹಿ ನೆನಪನ್ನು ಎಲ್ಲರೂ ಸಿಹಿ ನೆನಪು ಆಗುವಂಗೆ ನಿಮ್ಮ ಹೊಸ ವರ್ಷ ಕಳೆಯಲಿ. ಹಾಗೂ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿದ್ದೀರಿ ನೀವು, ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮುಂಬರುವ ಪರೀಕ್ಷೆಯಲ್ಲಿ ಎಲ್ಲರೂ ಕನಿಷ್ಠ ಅರವತ್ತು ಅಂಕಗಳನ್ನು ಪಡೆದು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಲಿ ಅಂತ ಹಾರೈಸಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಹಾಂ, ಶ್ರೀಮತಿ ಎಸ್ ಎಸ್ ಮಾಗಿ.